ಈ ಶತಮಾನ ಕಂಡ ಶ್ರೇಷ್ಠ ಸಂತರಾಗಿರ್ತಕ್ಕಂಥ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಸ್ಮರಣೆ ಮಾಡಿ ಈ 108 ದಿನಗಳ ಜಪಯಜ್ಞೆ ಕಾರ್ಯಕ್ರಮದ ಮಂಗಲ ಮಹೋತ್ಸವ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಜಗದ್ಗುರು ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಅತ್ಯಂತ ಭಕ್ತಿಯಿಂದ ಸ್ಮರಣೆ ಮಾಡಿ ನಮಿಸಿ, ಹಾಗೆ ಬೀದರ ಬಾಲ್ಕಿಯ ಸಂತಾನ ಹಿರೇಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಬಸವಲಿಂಗ ಪಟ್ಟದೇವರಲ್ಲಿ ಅತ್ಯಂತ ಭಕ್ತಿಯಿಂದ ಪಡಮಟ್ಟು, ಹಾಗೆ ಗುರುದೇವ ಆಶ್ರಮದ ಅಧ್ಯಕ್ಷ ಗುರುಗಳಾಗಿರ್ತಕ್ಕಂಥ ನಿನ್ನೆ ಅತ್ಯಂತ ಯಶಸ್ವಿಯಾದಂಥ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳನ್ನು ಅತ್ಯಂತ ಭಕ್ತಿಯಿಂದ ಹಣೆಮಣೆದು, ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಹಿರಿಯ ಸ್ವಾಮಿಗಳಾಗಿರ್ತಕ್ಕಂಥ ಹಿರಿಯರಾದ ಪೂಜ್ಯ ಶ್ರೀ ಮಲ್ಲಯ್ಯ ಮಹಾಸ್ವಾಮಿಗಳನ್ನು ಅತ್ಯಂತ ಭಕ್ತಿಯಿಂದ ನಮಿಸಿ, ಈ ಭಾಗದ ಸುಕ್ಷೇತ್ರ ಗೊಳಸಾರದ ಪರಮಪೂಜ್ಯರಾಗಿರ್ತಕ್ಕಂಥ ಶ್ರೀ ಅಭಿನವ ಪುಂಡಲಿಂಗ ಮಹಾರಾಜರನ್ನ ಈ ಸಂದರ್ಭದಲ್ಲಿ ನಮಿಸಿ, ಹಾಗೆ ಈ ಗ್ರಾಮದ ವಿರಕ್ತ ಮಠದ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳನ್ನು ಅತ್ಯಂತ ಭಕ್ತಿಯಿಂದ ನಮಿಸಿ, ಇಡೀ ಕಾರ್ಯಕ್ರಮದ ನೇತೃತ್ವವನ್ನು ಕಳೆದ 108 ದಿನಗಳವರೆಗೆ ಪೂರೈಸಿ 109ನೇ ದಿನದ ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಈಶ್ ಪ್ರಸಾದ್ ಮಹಾಸ್ವಾಮಿಗಳನ್ನು ಹಣೆಮಣೆದು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ತಮ್ಮ ಅಮೂಲ್ಯವಾದಂಥ ವಿಚಾರಗಳನ್ನು ನಮ್ಮೆದುರಿಗೆ ಇಟ್ಟಿರ್ತಕ್ಕಂಥ ಈ ನಾಡಿನ ಹಿರಿಯರು ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ಸೇಡಂ ಅವರೇ, ಹಾಗೂ ಈ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಈ ನಾಡಿನ ಪೂಜ್ಯರೇ, ನಿಮ್ಮೆಲ್ಲರ ಪಾದಕಮಲಗಳಲ್ಲಿ ನಮಿಸಿ, ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಆಶ್ರಮದಲ್ಲಿ ಭಾಳ ಶ್ರದ್ಧೆಯಿಂದ ಶ್ರಮಿಸಿರ್ತಕ್ಕಂಥ ಅನೇಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಹಿರಿಯರಾದ ಸಂಗೋಣ ಸಜ್ಜನ್ ಅವರೇ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಶ್ರದ್ಧೆಯ ತಾಯಂದ್ರೇ, ಹಿರಿಯರೇ, ಅಪ್ಪಗಳ ಎಲ್ಲ ಆತ್ಮೀಯ ಭಕ್ತ ಬಂಧುಗಳೇ ಮತ್ತು ಮಾಧ್ಯಮದ ಗೆಳೆಯರೇ, ಒಂದು ಅತ್ಯಂತ ಅರ್ಥಪೂರ್ಣವಾದಂಥ ಸಮಾರಂಭವನ್ನು ಸಾಕ್ಷೀಕರಿಸ್ತಾ ಇದ್ದೀವಿ ನಾವು.
ಕಳೆದ ಒಂದು ವರ್ಷದ ಹಿಂದೆ ಇವತ್ತಿನ ದಿವಸ ಸೈನಿಕ್ ಸ್ಕೂಲದಲ್ಲಿ ಅವ್ರನ್ನ ನೆನಪಿಸ್ತಕ್ಕಂಥ, ಅವರಿಗೆ ನಾವೆಲ್ಲ ಗೌರವಿಸ್ತಕ್ಕಂಥ ದಿನದಲ್ಲಿದ್ದೀವಿ. ಬಹುತೇಕ ಆ ಸನ್ನಿವೇಶ ಲಕ್ಷಾಂತರ ಜನ ಬಿಜಾಪುರದ ಇತಿಹಾಸದಲ್ಲೇ ಅದು ದೊಡ್ಡ ಪ್ರಮಾಣದ ಜನಸಮೂಹವನ್ನು ಅವರ ಅಂತಿಮ ದರ್ಶನಕ್ಕೆ ಬಂದದ್ದು, ಅದು ಸೂರ್ಯಚಂದ್ರವರೆಗೂ ಹಿಂದೂ ಆಗಿಲ್ಲ, ಮುಂದೂ ಆಗೋದಿಲ್ಲ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೋಬೇಕಾಗ್ತದೆ. ಅಂತ ಶ್ರೇಷ್ಠ ಸಂತರು ನಮ್ಮ ಮಧ್ಯದಲ್ಲಿ ಆಗಿ ಹೋದರು. ಬಹುತೇಕ ಅಂಥ ಪೂಜ್ಯರ ವಾಣಿಗಳನ್ನು ನಮ್ಮೆಲ್ಲರ ಮೇಲೆ ವಿಶೇಷವಾದಂಥ ಪ್ರಭಾವಿತರಾಗಿದ್ದೀವಿ. ಅವರ ಶಾಂತಿ, ಅವರ ಸರಳತೆ, ಅವರ ಬದುಕಿನ ಸ್ವರೂಪ, ಅವರ ಆಚಾರ ವಿಚಾರ ಪ್ರತಿಯೊಬ್ಬರ ಮೇಲೂ ಸಹಿತ ಬಹಳ ಅಗಾಧವಾದಂಥ ಪರಿಣಾಮಗಳಾಗಿದೆ ಅನ್ನೋದನ್ನ ನಾವೆಲ್ಲ ನೋಡಿದ್ದೀವಿ. ಬಹುತೇಕ ನಮ್ಮ ಮಧ್ಯದಲ್ಲೆಲ್ಲ ಅವರು, ಆದ್ರೆ ಏನಿಲ್ಲಿ ಪೂಜ್ಯರು ಬಂದಿದ್ದಾರೆ, ಇವರೆಲ್ಲರ ಸ್ವರೂಪದಲ್ಲಿ ಅವ್ರು ಇಲ್ಲೇ ಈ ವೇದಿಕೆಯಲ್ಲಿ ಇದ್ದಾರೆ ಅಂತ ಹೇಳಿ ನಾವೆಲ್ಲ ಭಾವಿಸ್ಕೋತಾ ಇದ್ದೀವಿ. ಅದಕ್ಕೆ ಕಾರಣ ಅವರ ಆ ವಿಶೇಷವಾದಂಥ ಗುಣಗಳು. ಬಹುತೇಕ ನಾನು ನಿನ್ನೆ ಕಾರ್ಯಕ್ರಮದಲ್ಲಿ ಸುತ್ತೂರಿನ ಮಹಾಜಗದ್ಗುರುಗಳು ಬಂದಿದ್ದರು. ಆ ಸಂದರ್ಭದಲ್ಲೂ ಸಹಿತ ನಾನು ಸ್ಮರಿಸಿದ್ದೆ. ವಿಶೇಷವಾಗಿ ಅವರಿಗೆ ದಕ್ಷಿಣ ಭಾಗದಲ್ಲಿ ಪರಿಚಯಿಸುವ ಮುಖಾಂತರ ಅಗಾಧವಾದಂಥ ಅವರ ಹೆಸರಿಗೆ ಕಾರಣೀಭೂತರಾದಂಥವರು ಸುತ್ತೂರಿನ ಮಹಾಸ್ವಾಮಿಗಳು, ಹಾಗೆ ಕನೇರಿಯವರು, ಕನೇರಿ ಜಗದ್ಗುರುಗಳು. ನಾವು ಯಾವ ಪದಗಳಿಂದ ಅವ್ರನ್ನ ಗೌರವಿಸ್ಬೇಕೋ ಗೊತ್ತಿಲ್ಲ. ಒಂದು ಮಗುವಿಗೆ ಆರೈಕೆ ಮಾಡೋದು ಯಾವ ರೀತಿ ನೋಡ್ತಾರ, ಆ ರೀತಿ ನಮ್ಮ ಅಪ್ಪಗಳಿಗೆ ಕಾಲು ಫ್ರ್ಯಾಕ್ಚರ್ ಆದಕ್ರ ಅವರ ಮಾಡಿರ್ತಕ್ಕಂಥ ಅಗಾಧ ಸೇವೆಯನ್ನು ನಾವು ಇವತ್ತಿಗೂ ಸ್ಮರಿಸ್ಕೋತೀವಿ. ಆ ವಿಶೇಷವಾದಂಥ ಗುಣಗಳು ಬಹುತೇಕ ಕನೇರಿ ಮಠದ ಇತಿಹಾಸ ನಮಗೆಲ್ಲ ಗೊತ್ತಿದೆ. ಈ ಭವ್ಯ ಭಾರತವನ್ನ ಯಾವ ವಿಧದಲ್ಲಿ ಸಾಗಬೇಕನ್ನುವಂಥ ಚಿಂತನೆ ಇರ್ತಕ್ಕಂಥ ಮಹಾನ್ ಪ್ರೇರಣಾ ಶಕ್ತಿ ಅದು. ವಿಶೇಷವಾಗಿ ಗ್ರಾಮೀಣ ಬದುಕು, ನಮ್ಮ ಪೂರ್ವಜರ ಬಳವಳಿ ಏನಿದೆ ಅಲ್ಲಿ ಒಂದು ಜನಪದ ಗ್ರಾಮವನ್ನಾಗಿ ಮಾಡಿದ್ದಾರೆ ಅವರು. ನೀವು ಸುಮ್ಮನೆ ಅಲ್ಲಿ ಹೋಗಿ ಬಂದ್ರಿ ಅಂದ್ರೆ ಇವತ್ತಿನ ನಮ್ಮ ಮೆಕ್ಯಾನಿಸಮ್ ಲೈಫ್ ಯಾವ ರೀತಿ ಅದ, ಅವತ್ತು ನಮ್ಮ ಪೂರ್ವಜರು ನಮ್ಮ ಹಿರಿಯರು ಯಾವ ರೀತಿ ಬದುಕಿದ್ರು ಅನ್ನೋದನ್ನ ಸುಮ್ಮನೆ ಹೋಗಿ ನಾವು ನೋಡಿ ಗಮನಿಸಿ ಬರಬೇಕಾಗ್ತದೆ. ಅವರ ಆಯುರ್ವೇದಿಕ ವಿಚಾರಧಾರೆಗಳಾಗಿರ್ಬೋದು, ಅಷ್ಟೇ ನೇರ ನುಡಿ, ಬಹುತೇಕ ಸ್ಟ್ರೇಟ್ ಫಾರ್ವರ್ಡ್ ಅನ್ನೋ ಶಬ್ದಗಳು ಕೆಲವೊಬ್ಬರಿಗೆ ಮಾತ್ರ ಅನ್ವಯಿಸ್ತವ. ಅದರಲ್ಲಿ ಅಗ್ರಗಣ್ಯವಾಗಿ ಯಾರಾದರೂ ಇದ್ರೆ ಅದು ಕಾಡಸಿದ್ದೇಶ್ವರ ಅಪ್ಪಗಳು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಹಾಗೆ ಅವರ ಆಯುರ್ವೇದಿಕ್ ಕಳೆದ ಸಲ ಇಡೀ ಸರ್ಕಾರ, ಜನಸಮೂಹ, ಪ್ರಾಣಿಗಳು ಒಂದು ರೋಗದಿಂದ ಬಳತಕ್ಕಂಥ ಸಂದರ್ಭದಲ್ಲಿ ಆ ಇಡೀ ರೋಗವನ್ನು ಶಮನ ಮಾಡುವಲ್ಲಿ ನಮ್ಮ ಸರ್ಕಾರಗಳು ಅನೇಕ ರೀತಿ ಪ್ರಯತ್ನ ಮಾಡಿದ್ರು ಸಹಿತ ಕೊನೆಗೆ ಯಶಸ್ವಿ ಆದದ್ದು ಅವರ ಆಯುರ್ವೇದಿಕ್ ಸೆಂಟರ್ದಲ್ಲಿ ಆ ವಿಶೇಷವಾದಂಥ ಔಷಧಿ ಮುಖಾಂತರ ದನಕರಗಳನ್ನು ರಕ್ಷಣೆ ಮಾಡಿಕೊಂಡದನ್ನು ನಾವು ಇವತ್ತು ನೆನಪಿಸ್ಕೋಬೇಕಾಗ್ತದೆ. ಆ ಗಂಟು ರೋಗವನ್ನು ನಿರ್ವಹಣೆ ಮಾಡಿ ಬಹಳ ದೊಡ್ಡ ಸಹಾಯವನ್ನು ಅವರು ಮಾಡಿದ್ದಾರೆ. ಹಾಗೆ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಅಪ್ಪಗಳ ಸಾಮೀಪ್ಯದಲ್ಲಿರ್ತಕ್ಕಂಥ ಅನೇಕ ದಿಗ್ಗಜರು ಈ ನಾಡಿನವರು ಎಲ್ಲೆಲ್ಲ ಇದ್ದಾರೆ. ಅವರ ಮಾತುಗಳನ್ನು ಕೇಳ್ತಕ್ಕಂಥ ಪ್ರಯತ್ನ ನಾವೆಲ್ಲ ಮಾಡೋಣ. ಆದ್ರೆ ನನಗೆ ಬಹಳ ಸಂತೋಷ ಏನಾಗಿದೆ ಅಂದರೆ, ಒಂದು ಕಡೆ ನೋವು, ನಿನ್ನೆ ಇವತ್ತು ಅವ್ರನ್ನ ಕಳ್ಕೊಂಡಿದ್ದೀವಿ ಅನ್ನೋಂತಕ್ಕಂಥ ನೋವು ಇದೆ. ಆದ್ರೆ ಇನ್ನೊಂದು ಕಡೆ ಏನಿದೆ ಅಂದರೆ, ಇವತ್ತೇನು ಇವರೆಲ್ಲರ ಜೊತೆಗೆ ಅವ್ರು ಇಲ್ಲಿ ಬಂದು ಅವರ ಹಸನ್ಮುಖಿ ಆ ಮುಗುಳು ನಗೆ ನಮ್ಮೆಲ್ಲರ ಮೇಲೆ ಯಾವ ರೀತಿ ಅಂತರಾಳದಲ್ಲಿ ಅದು ಮೂಡಿದೆ ಅಂದರೆ, ಅವರ ಸೂಕ್ಷ್ಮ ನಗು ನಮ್ಮೆಲ್ಲರ ಮೇಲೆ ಪ್ರಭಾವಿತರಾಗಿದ್ದೀವಿ. ಬಹುತೇಕ ಅಂಥ ಪೂಜ್ಯರು ಇವತ್ತು ನಮ್ಮ ಮಧ್ಯದಲ್ಲಿಲ್ಲ. ಅವರ ವಿಚಾರಧಾರೆಗಳು ಇಂಥ ಎಲ್ಲ ಪೂಜ್ಯರ ಮುಖಾಂತರ ಆಲೈಸ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ನಾವು ಅವ್ರಿಗೆ ನಿಜವಾದ ಗೌರವ ಸಲ್ಲಿಸಬೇಕಾದದ್ದು ಯಾವ ರೀತಿಯಲ್ಲಿ ಅಂದರೆ, ನಿಸರ್ಗವನ್ನು ಪ್ರೀತಿಸುವುದಲ್ಲಿ, ನಿಸರ್ಗದ ಮೇಲೆ ಇರ್ತಕ್ಕಂಥ ಪ್ರೀತಿ, ಅವರ ಆ ಕರುಣೆ ನಾವಿವತ್ತು ನೆನಪಿಸ್ಕೋಬೇಕಾಗ್ತದೆ. ಆ ಪ್ರಯತ್ನ ಮಾಡೋಣ. ಅವರ ಕೊನೆ ಭೇಟಿ ಅಥರ್ಗಾ ಭಾಗಕ್ಕೆ ಬಂದಿದ್ರು ಅವರು. ಈ ಭಾಗದ ಹಿಂದಿನ ಶಾಸಕರಾಗಿರ್ತಕ್ಕಂಥ ಹಿರಿಯರಾದ ದಿವಂಗತ ಕಲ್ಲೂರ್ ಮಾವ ಅವರ ಒಂದು ಮಂಗಲ ಕಾರ್ಯಾಲಯ ಕಟ್ಟಿಸಿದ್ರು ಇಲ್ಲಿ. ಆ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದ ಬಿಸಿಲಿತ್ತು. ಅವತ್ತ ಆ ಪ್ರೌಢಶಾಲೆಯಲ್ಲಿ ಆ ಕಾರ್ಯಕ್ರಮ ನಡೀತಿತ್ತು. ಎಲ್ಲರೂ ಬಿಸಿಲಲ್ಲಿ ಕೂತದ್ದು ನೋಡಿ ಮಡೆ ಮಡಿ ಮಿಂದಿದ್ರು ಅವರು. ಬರೇ ಸ್ವಲ್ಪ ಈಗ ತಾನೇ ಈ ಭಾಗದ ಸಂಸದರು, ಈ ಗ್ರಾಮದ ಸುಪುತ್ರರಾಗಿರ್ತಕ್ಕಂಥ ಹಿರಿಯರಾದ ರಮೇಶ್ ಜಿಗಜಿಣಗಿ ಸಾಹೇಬ್ರನ್ನ ಈ ವೇದಿಕೆ ಮುಖಾಂತರ ನಾನು ಸ್ವಾಗತಿಸ್ತಾ ಇದ್ದೀನಿ. ಅವರು ಆ ಕಾರ್ಯಕ್ರಮದಲ್ಲಿ ಬಹಳ ಅಮೋಘವಾದಂಥ ವಿಚಾರಧಾರೆಗಳನ್ನು ಹೇಳಿ ಇಲ್ಲೇ ಹಾಯ್ದು ಹೊಂಟಿದ್ರು. ಅನೇಕ ಈ ಗ್ರಾಮದ ಹಿರಿಯರು ಅವರಿಗೆ ಇಳಿದು ಒಂದು ಇಲ್ಲಿ ಕಟ್ಟಡದ ಪೂಜೆ ಮಾಡಂತ ಹೇಳ್ತಿದ್ರು. ಆದ್ರೆ ಅಪ್ಪಗಳು ಏನು ಹೇಳಿದ್ರು ಅಂದ್ರೆ, ಕಟ್ಟಡ ಕಟ್ಲಕ್ಕೆ ಹೋಗ್ಬೇಡಿ, ಇಲ್ಲಿ ಸಸಿಗಳನ್ನು ನಡಿ, ಅದರ ಮುಖಾಂತರ ಈ ಭಾಗದಲ್ಲಿ ಒಂದು ಅರಣ್ಯಕರಣ ಬೆಳವಣಿಗೆ ಆಗಲಿ ಅಂತಕ್ಕಂಥ ಅಪೇಕ್ಷೆ ಅವ್ರದ್ದಾಗಿತ್ತು. ಬಹುತೇಕ ಅಂತ ವಿಶೇಷವಾದಂಥ ಮಮತೆ, ಪ್ರೀತಿ, ವಿಶ್ವಾಸ ಈ ಭಾಗಕ್ಕೆ ತೋರಿಸಿದ್ರು. ಬಹುತೇಕ ನಮ್ಮ ಭಾಗದಲ್ಲಿ ಅನೇಕ ಗ್ರಾಮಗಳಲ್ಲಿ ಒಂದು ತಿಂಗಳು, 2 ತಿಂಗಳು ಬಹಳ ಅಮೋಘವಾದಂಥ ಕಾರ್ಯಕ್ರಮಗಳನ್ನು ಈ ಭಾಗದಲ್ಲಿ ಮಾಡಿದ್ದಾರೆ. ಈ ನಾಡಿನಲ್ಲಿ, ಈ ದೇಶದಲ್ಲಿ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿದ್ದಾರೆ. ಬಹುತೇಕ ಅವ್ರನ್ನ ಯಾರ್ಯಾರು ಎಲ್ಲೆಲ್ಲಿ ನಿನ್ನೆ ಅವ್ರನ್ನ ನಂಬಿಸಿದ್ದಾರೆ ನಮ್ಗೆ ಯಾರಿಗೆ ಗೊತ್ತಿರ್ಲಿಕ್ಕಿಲ್ಲ ಕೆಲವು. ಅದರ ಬಹಳ ವಿಶೇಷವಾಗಿ ಹೃದಯಾಂತರದಿಂದ ಅವ್ರನ್ನ ಸ್ಮರಿಸ್ತಕ್ಕಂಥ ಕಾರ್ಯ ನಿನ್ನೆ ಮತ್ತು ಇವತ್ತು ನಡೀತಾ ಇದೆ. ಅದು ಈ ಸೂರ್ಯ ಚಂದ್ರ ಈ ಪ್ರಪಂಚ ಇರುವವರೆಗೂ ಇಂಥ ಶತಮಾನದ ಸಂತರನ್ನ ಗೌರವಿಸೋದು ನಮ್ಮೆಲ್ಲರ ಸೌಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅನೇಕ ಜನ ಆತ್ಮೀಯರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಮಗೆಲ್ಲ ಎಂಥ ಸುಕೃತ ಪುಣ್ಯ ಅದಂದ್ರೆ ಅಂಥವರ ಸಮೀಪದಿಂದ ಅವರ ಮಾತುಗಳನ್ನು, ಅವರ ವಿಚಾರಧಾರೆಗಳನ್ನು, ಅವರ ಜೊತೆಗೆ ಒಡನಾಟವನ್ನು ಹೊಂದತಕ್ಕಂಥ ಅವಕಾಶ ಭಗವಂತ ನಮಗೆ ಕೊಟ್ಟಿದ್ದ. ನಮ್ಗಿಂತ ಸುದೈಗಳು ಯಾರೂ ಇಲ್ಲ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅಂಥ ವಿಶೇಷವಾದಂಥ ಗುಣಗಳಿಂದ ನಾವೆಲ್ಲ ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳಿ, ಈಶ್ ಪ್ರಸಾದ್ ಮಹಾಸ್ವಾಮಿಗಳು 108 ದಿವಸ ಅಥರ ಗ್ರಾಮದ ಎಲ್ಲ ಹಿರಿಯರ ಸಹಕಾರದಿಂದ, ಈ ಭಾಗದ ಎಲ್ಲ ಹಿರಿಯರ ಸಹಕಾರದಿಂದ ಭಾಳ ಯಶಸ್ವಿಯಾದಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರ ಸದಾ ವಿಚಾರಗಳು ಭಾಳ ಸೂಕ್ಷ್ಮವಾಗಿ ಈ ಪರಿಸರದಲ್ಲಿ ಯಾರ್ಯಾರು ಬೆಳೆದಿದ್ದಾರೆ, ಶಾಂತಿ ಆ ಪರಿಸರದ ಬಳುವಳಿ ಅದು. ಬಹುತೇಕ ಸಿದ್ದೇಶ್ವರಪ್ಪಗಳು ನಾವು ಎಲ್ಲಿ ಕಾಣ್ತೀವಿ ಅಂದರೆ ಎಲ್ಲಿ ನಿಶಬ್ದದ, ಎಲ್ಲಿ ಸೈಲೆನ್ಸ್ ಅದ, ಅಲ್ಲಿ ಅವ್ರನ್ನ ಕಾಣ್ತೀವಿ. ನಾನು ಮೊನ್ನೆ ಆಶ್ರಮದ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಲಾಸ್ಟ್ ಡೇ ಸಂಡೇ 2 ವಿಚಾರಗಳ ಮೇಲೆ 17 ನಿಮಿಷ ಅವ್ರು ಮಾತಾಡಿದರು ಇಂಗ್ಲೀಷ್ನಲ್ಲಿ. ಒಂದು ಕಾಮ್ನೆಸ್ ಆ್ಯಂಡ್ ಸೈಲೆಂಟ್. ಈ ವಿಚಾರಧಾರೆಗಳನ್ನು ಯಾವ ರೀತಿ ಅವರಿಂದ ಬಂದಿತ್ತು ಅಂದರೆ ಆ ಸ್ಪಷ್ಟ ವಿಚಾರಗಳು, ಆ ಕ್ಲಾರಿಟಿ, ಇಂಗ್ಲೀಷ್ ವಿಚಾರಗಳನ್ನು ಇಂಗ್ಲೀಷ್ ಭಾಷೆ ಮೇಲೆ ಅವರು ಇರ್ತಕ್ಕಂಥ ಪಾಂಡಿತ್ಯವನ್ನು ಭಾಳ ಸೂಕ್ಷ್ಮವಾಗಿ ಅವರು ಮಾತಾಡಿದ್ರು. ಬಹುತೇಕ ಅಂಥ ಮಹಾಸ್ವಾಮಿಗಳು ನಮ್ಗೆ ಯಾರಿಗೆ ಸಿಗ್ತಾರೆ? ಅವ್ರ ಇಂಟ್ರಾಕ್ಷನ್ಸ್ ಎಲ್ಲ ವಿಧದಲ್ಲಿ, ಎಲ್ಲ ಸಬ್ಜೆಕ್ಟ್, ಎಲ್ಲ ವಿಷಯಗಳ ಮೇಲೆ ಅವರ ಪ್ರಭುತ್ವ ಇತ್ತು. ಹಾಗೆ ಅದನ್ನು ತಿಳ್ಕೊಳ್ತಕ್ಕಂಥ ಆಸಕ್ತಿ ಅವರಲ್ಲಿತ್ತು. ಬಹುತೇಕವಾಗಿ ಅಂಥ ಮಹಾಸ್ವಾಮಿಗಳು ನಮ್ಮ ಎಲ್ಲ ವಿಚಾರಧಾರೆಗಳನ್ನು, ಅದರ ಜೊತೆಗೆ ಕೃಷಿ ಬಗ್ಗೆ ಬಹಳ ವಿಶೇಷವಾದಂಥ ಮಮತೆ ಅವರಲ್ಲಿತ್ತು. ರೈತರ ಬದುಕು ಹಸನಾಗಬೇಕಂತಕ್ಕಂಥ ಚಿಂತನೆ ಅವ್ರದ್ದಾಗಿತ್ತು. ನಾನು ಸಾವಳ ಸಂಘದ ಇಡೀ ಜಿಲ್ಲೆಯಲ್ಲಿ ಅತಿ ಎತ್ತರದ ಪ್ರದೇಶ 640 ಕ್ಕಿಂತ ಹೈಟ್ ಇರ್ತಕ್ಕಂಥ ಪ್ರದೇಶಕ್ಕೆ ನಮ್ಮ ತಾಲೂಕಿನ ಅರಣ್ಯ ಇಲಾಖೆಯ ಅಧಿಕಾರಿಗಳು ಒಂದು ದೊಡ್ಡ ಕಾರ್ಯ ಮಾಡಿದ್ದಾರೆ, ಅಲ್ಲಿ ಅರಣ್ಯಕರಣವನ್ನು ಬೆಳೆಸೋದು. ಅದನ್ನು ನೋಡಿ ಆನಂದಿಸ್ತಕ್ಕಂಥ ಸಂದರ್ಭದಲ್ಲಿ 2 ಸಲ ಅಲ್ಲಿಗೆ ಬಂದಿದ್ರು ಅವರು. ಪೂಜ್ಯರು ಬಹಳ ಸಂತೋಷ, ಬಹಳ ಸಂಭ್ರಮ ಪಟ್ಟಿದ್ರು. ಆದ್ರೆ ಅವರಲ್ಲಿ ಅಪೇಕ್ಷೆ ಪಟ್ಟದ್ದು ಏನಂದ್ರೆ ಈ ಪ್ರದೇಶಕ್ಕೆ ಎಂದ ನೀರು ಬರ್ತಾವಂತೇಳಿ. ಅವರ ಆ ವಿಶೇಷವಾದಂಥ ಪ್ರೇರಣೆಯಿಂದ ಕರ್ನಾಟಕ ಸರ್ಕಾರ, ಅದು ಹಿಂದಿಂದಿರ್ಬೋದು, ಇವತ್ತಿನ ಸರ್ಕಾರಗಳಿರ್ಬೋದು, ಅವರ ಆ ಸೂಕ್ಷ್ಮ ಪ್ರೇರಣೆಯಿಂದ ಇವತ್ತು ರೇವಣ ಸಿದ್ದೇಶ್ವರ ಯಾತ್ನೀರಾವರಿ ಯೋಜನೆ ಆಲಮಟ್ಟಿ ಕೃಷ್ಣಾ ನದಿ ನೀರನ್ನ ಎತ್ತಿ ಸಾವಳ ಸಂಘ ಗುಡ್ಡದ ಮೇಲೆ ತಂದು ಬಿಟ್ಟು ಅದರ ಮುಖಾಂತರ ಗ್ರಾವಿಟಿ ಮೂಲಕ 28,000 ಹೆಕ್ಟೇರ್ 70,000 ಎಕರೆ ಪ್ರದೇಶಕ್ಕೆ ಇವತ್ತು ನೀರಾವರಿ ಆಗ್ತಕ್ಕಂಥ ಯೋಜನೆ ಆಗಿದ್ರೆ ಅದಕ್ಕೆ ಪ್ರೇರಣಾ ಶಕ್ತಿ ಸಿದ್ದೇಶ್ವರ ಮಹಾಸ್ವಾಮಿಗಳು ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೋಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಇನ್ನೊಂದು 2 ವರ್ಷದಲ್ಲಿ ನಮ್ಮ ಭೂಮಿಗೆ ಏನು ನೀರು ಬರ್ತದೆ, ಆ ನೀರು ಕೊಟ್ಟಿರ್ತಕ್ಕಂಥ ಆ ವಿಶೇಷವಾದಂಥ ಪ್ರೇರಣೆ ಅಪಗಳದಾಗಿತ್ತು ಅಂತಕ್ಕಂಥ ಮಾತನ್ನ ಹೇಳಿ, ಇಂಥ ಕೃಷಿ ಬದುಕು, ಇಂಥವರ ಬದುಕು ಹಸರಾಗಲಿ ಆಗ್ತಕ್ಕಂಥ ಅವರ ಚಿಂತನೆ ಏನಾಗಿತ್ತು, ಬರೀ ನಮ್ಮಷ್ಟೇ ಅಲ್ಲ, ಈ ನಾಡಿನುದ್ದಕ್ಕೂ ಈ ಪ್ರಪಂಚದುದ್ದಕ್ಕೂ ಅವರ ಸಾರಿಯ ಅವ್ರು ಇಟ್ಟಿರ್ತಕ್ಕಂಥ ವಿಚಾರಧಾರೆಗಳು ನಮಗೆ ಸದಾ ಅದನ್ನು ಪ್ರಸ್ತುತ ಆಗಿರ್ತವೆ ಅಂತಕ್ಕಂಥ ಮಾತನ್ನ ಹೇಳಿ, ಬಸವರಾಜ್ ಪಾಟೀಲ್ ಸೇಡಂ ಅವರು ಬಹಳ ಅರ್ಥಪೂರ್ಣವಾಗಿ ಒಂದು ಮಾತನ್ನು ಹೇಳಿದರು. ಎಲ್ಲ ಪೂಜ್ಯರ ಮೇಲೆ ಒಂದು ಅಗಾಧವಾದಂಥ ವಿಚಾರವನ್ನು ಇಟ್ಟಿದ್ದಾರೆ ಅವರು. ಅವರು ವಿಶ್ವಸಂತರಾಗಿದ್ದಾರೆ. ಆ ವಿಚಾರಧಾರೆಗಳು ಸದಾ ಸ್ಮರಣೆ ಆಗಿರ್ಬೇಕು. ಇವತ್ತೊಂದು ದಿವಸ, ನಿನ್ನೆ ಒಂದು ದಿವಸ ನಾವು ಅದನ್ನು ನೆನಪಿಸ್ಕೊಂಡ್ರಲ್ಲ, ನಮ್ಮ ಜೀವನದ ಪ್ರತಿ ಕ್ಷಣದಲ್ಲಿ ಅವರ ಸೂಕ್ಷ್ಮತೆಯನ್ನ, ಅವರ ಬದುಕಿನ ಭಾಗವಾಗಿರ್ತಕ್ಕಂಥ ಸರಳತೆಯನ್ನ ನಮ್ಮ ಪ್ರತಿಯೊಬ್ಬರು ಸಹಿತ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡೇವು ಅಂದ್ರೆ ಅದು ನಾವು ನಿಜವಾಗಿ ಅವ್ರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಬಹಳ ವಿಶೇಷವಾದಂಥ ಈ ಕಾರ್ಯಕ್ರಮದಲ್ಲಿ ಈ ನಾಡಿನ ಎಲ್ಲ ಪೂಜ್ಯರು ಬಂದಿದ್ದಾರೆ. ಬಹುತೇಕ ಆ ಎಲ್ಲ ಪೂಜ್ಯರಿಗೆ ನಾನು ಈ ಭಾಗದ ಸರ್ವ ಭಕ್ತರ ಪರವಾಗಿ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ವಿಶೇಷವಾಗಿ ಎಲ್ಲ ಪೂಜ್ಯರು ಅವರ ಮಾತುಗಳನ್ನು ಕೇಳ್ತಕ್ಕಂಥ ಪ್ರಯತ್ನ ನಾವೆಲ್ಲ ಮಾಡೋಣ. ಇವತ್ತು ಒಂದು ಹೆಜ್ಜೆ ಗುರುತು ತುಕಾರಾಮ್ ಜಾಧವ್ ಅವರು ಒಂದು ಪುಸ್ತಕವನ್ನ ಪೂಜ್ಯರ ಮುಖಾಂತರ ಬಿಡುಗಡೆ ಮಾಡಿಸಿದ್ದಾರೆ. ಈ ಪುಸ್ತಕ ಸುಮ್ಮನೆ ನೀವು ತೆರೆದು ನೋಡಿದ್ರಿ ಅಂದ್ರೆ ಪ್ರತಿಯೊಂದು ಪುಟದಲ್ಲಿ ಅವರ ಭಾವಚಿತ್ರ, ಅವರ ವಿಚಾರಧಾರೆಗಳು. ಸುಮ್ಮನೆ ಇದನ್ನು ಅಳವಡಿಸ್ಕೊಂಡು ಬಟ್ಟೇವಿ ಅಂದ್ರೆ ಭಗವಂತ ನಮಗೇನು ಜೀವನ ಕೊಟ್ಟಿದ್ದಾನೆ, ಈ ಪೂಜ್ಯರನ್ನ ಗೌರವಿಸುವ ಮುಖಾಂತರ ಇದು ಸಾರ್ಥಕ ಬದುಕಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹಳ ಅತ್ಯಂತ ಅರ್ಥಪೂರ್ಣವಾದಂಥ ಬುಕ್ಕನ್ನ ಇವತ್ತು ಲೋಕಾರ್ಪಣೆಗೊಳಿಸಿದ್ದಾರೆ. ಹೆಜ್ಜೆ ಗುರುತು. ಈ ಹೆಜ್ಜೆಗಳನ್ನ ಗುರುತಿಸ್ತಕ್ಕಂಥ ಪ್ರಯತ್ನದ ಕಾರ್ಯಕ್ರಮ ಏನು ಈ ಪುಸ್ತಕ ಬಿಡುಗಡೆ ಆಗಿದೆ, ಇದು ನಿಜಕ್ಕೂ ಅರ್ಥಪೂರ್ಣವಾದಂಥ ಒಂದು ಪುಸ್ತಕದ. ಬಹಳ ಸರಳ ರೀತಿಯಲ್ಲಿ ಪೂಜ್ಯರ ಭಾಷೆಗಳನ್ನ, ಮಾತುಗಳನ್ನ ನಾವೆಲ್ಲ ಕೇಳಿದೀವಿ. ಎಷ್ಟು ಸರಳತೆ ಇರ್ತಿತ್ತು ಅಂದ್ರೆ, ಎಷ್ಟು ಕ್ಲಾರಿಟಿ ಇರ್ತಿತ್ತು ಅಂದ್ರೆ, ಒಬ್ಬ ಸಣ್ಣ ಕೂಸಿಗೂ ಸಹಿತ ಅದು ಅರ್ಥ ಆಗ್ತಿತ್ತು. ಅಂಥ ಸರಳತೆಯ ಭಾಷೆಯಲ್ಲಿ ಈ ಪುಸ್ತಕ ಇವತ್ತು ಪ್ರಕಟಗೊಂಡಿದೆ. ಇದು ನಮ್ಮೆಲ್ಲರಿಗೂ ದಾರಿದೀಪ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಅವರ ಸಂಸ್ಕೃತ ಮೇಲೆ, ಇಂಗ್ಲಿಷ್ ಮೇಲೆ, ಹಿಂದಿ ಮೇಲೆ, ಎಲ್ಲ ಭಾಷೆಗಳ ಮೇಲೆ ಅವರ ಪಾಂಡಿತ್ಯ ಇತ್ತು. ಅದನ್ನು ಸದಾ ಸ್ಮರಿಸ್ತಕ್ಕಂಥ ಪ್ರಯತ್ನ ಮಾಡೋಣ. ಈ ಭಾಗದಲ್ಲೂ ಸಹಿತ ಸದಾ ಅವ್ರನ್ನ ಸ್ಮರಿಸ್ತಕ್ಕಂಥ ನಿರಂತರ ಪ್ರಯತ್ನ ನಮ್ಮೆಲ್ಲರದಾಗಿರ್ಲಿ ಅಂತಕ್ಕಂಥ ಮಾತನ್ನು ಹೇಳಿ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಮಹಿಳೆಯರ ಸಂಖ್ಯೆ, ತಾಯಂದರ ಸಂಖ್ಯೆಯನ್ನು ನೋಡಿದೀವಿ ಅಂದ್ರೆ ಸುಮ್ಮನೆ ಗೌರವ ವಿಚಾರಗಳನ್ನ ಸೂಕ್ಷ್ಮವಾಗಿ ಆಲಿಸಬೇಕಾಗ್ತದೆ. ಸಿದ್ದೇಶ್ವರಪ್ಪಗಳನ್ನ ಸಂಸ್ಕಾರದಿಂದ ನೀವೇನೋ ನಮ್ಮ ತಾಯಂದ್ರಿದ್ರೆ ನಿಮ್ಮ ಮಕ್ಕಳಿಗೆ ಅಪ್ಪಗಳ ಒಂದು 1% ನಮ್ಮ ಮಕ್ಕಳ ಮೇಲೆ ನಾವು ಆ ಸಂಸ್ಕಾರ ಕೊಟ್ಟಿವಿ ಅಂದ್ರೆ ಒಂದು ವಿಶಾಲವಾದಂಥ ಭವ್ಯ ಭಾರತ ಕಟ್ಲಿಕ್ಕೆ ವಿಶೇಷವಾದಂಥ ಪ್ರಯತ್ನ ಆಗ್ತದೆ. ಆ ಸಂಸ್ಕಾರ ನಮ್ಮ ಜೊತೆಗಿರಲಿ. ಸಿದ್ದೇಶ್ವರಪ್ಪಗಳನ್ನ ನಾವು ಎಲ್ಲಿ ಕಾಣಬೇಕಾಗಿದೆ ಅಂದ್ರೆ ಸಂಸ್ಕಾರದಲ್ಲಿ ಕಾಣಬೇಕಾಗಿದೆ, ಶಾಂತಿಯಲ್ಲಿ ಕಾಣಬೇಕಾಗಿದೆ. ಅಂತ ಪ್ರಯತ್ನ ನಮ್ಮೆಲ್ಲರದಾಗಿರ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.